ಶಿಕ್ಷಕರು ಶಾಲಾ ನೆರೆಹೊರೆ ಸಾರ್ವಜನಿಕರೊಂದಿಗೆ ಒಳ್ಳೆಯ ಬಾಂಧವ್ಯ ಇಟ್ಕೊಳ್ಬೇಕು, BEO Basavarajappa R ಹೇಳಿಕೆ. ಹೌದು ವೀಕ್ಷಕರೇ, ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸರ್ಕಾರಿ ಶಾಲೆಗಳು ಬೆಳೆಯಬೇಕು. ಪಾಲಕರು ಅವಿದ್ಯಾವಂತರಿರಬಹುದು, ತಮ್ಮ ಮಕ್ಕಳ ಮೂಲಕ ತಮ್ಮ ಕುಟುಂಬವನ್ನ ಭವಿಷ್ಯವನ್ನ ರೂಪಿಸಿಕೊಳ್ಳುವಂತಹ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗಿದೆ ಎಂದು ರಾಯಭಾಗ ತಾಲೂಕಿನ Kudachi ಪಟ್ಟಣದ ಜಾತಗಾರ ಗಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡ ವಾರ್ಷಿಕ ಸ್ನೇಹ ಸಮ್ಮೇಳನದ ಮುಖ್ಯ ಅತಿಥಿಗಳಾಗಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಶಾಲೆಯಲ್ಲಿ ಶಿಕ್ಷಕರು ಶಿಕ್ಷಣವನ್ನ ನೀಡುತ್ತಾರೆ, ಮನೆಯಲ್ಲೂ ಪಾಲಕರು ಅವರ ಮೇಲೆ ಲಕ್ಷ್ಯವಿಡುವಂತಹ ಕೆಲಸ ಮಾಡಬೇಕು. ಬಡತನ, ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿ ಹೊಂದಲು ಇರುವ ಏಕೈಕ ಅಸ್ತ್ರ ನಮ್ಮ ಮಕ್ಕಳ ಕೈಯಲ್ಲಿ ಏನೇನೋ ಕೊಡುವ ಬದಲು ಪೆನ್ನು ಪುಸ್ತಕ ಕೊಡಬೇಕು. ಲೇಖನ ಹಾಗೂ ಪುಸ್ತಕ ಬಹಳ ಹರಿತವಾದ ಆಯುಧಗಳಾಗಿದೆ ಎಂದರು. ಈ ವರ್ಷ ಸರ್ಕಾರ ಪುಸ್ತಕ ಹಿಡಿ ಮೊಬೈಲ್ ಬಿಡಿ ಎಂಬ ಅಭಿಯಾನ ಹಮ್ಮಿಕೊಂಡಿದ್ದು, ಹೆಚ್ಚಿನ ಮೊಬೈಲ್ ಬಳಕೆ ನಮ್ಮನ್ನ ಹಾಳು ಮಾಡುವುದಲ್ಲದೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಆದ್ರಿಂದ ಪಾಲಕರು ಮಕ್ಕಳ ಕೈಯಲ್ಲಿ ಹೆಚ್ಚು ಮೊಬೈಲ್ ನೀಡದಂತೆ ಕರೆ ನೀಡಿದರು.
ದಿನದ 4-5 ಗಂಟೆ ಮೊಬೈಲ್ ಜೊತೆಗೆ ಆಟ ಆಡಿದ್ರು ಅಂದ್ರೆ ಖಂಡಿತವಾಗಿ ಅವ್ರಿಗೆ ನರ ದೌರ್ಬಲ್ಯಗಳು ಬರ್ತವೆ, ಮಾನಸಿಕ ಖಿನ್ನತೆ ಆಗುತ್ತೆ, ಊಟನಾದ್ರೂ ಬಿಟ್ಟವು ಮೊಬೈಲ್ ಬಿಡಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಇವತ್ತು ಇಲಾಖೆ ಪುಸ್ತಕ ಇಡಿ ಮೊಬೈಲ್ ಬಿಡಿ ಅಂತಕ್ಕಂಥ ಅಭಿಯಾನವನ್ನ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಎಲ್ಲಿಗೆ ಬಂತು ಅಂತಕ್ಕಂಥದ್ದನ್ನ ವಿಚಾರವನ್ನ ನಾವು ನೀವೆಲ್ಲರೂ ನೋಡ್ಬೇಕು. ಪುಸ್ತಕವನ್ನ ಇಡಿ, ಮೊಬೈಲ್ ಅನ್ನ ಬಿಡಿ. ಅಂದ್ರೆ ಮೊಬೈಲ್ ಎಷ್ಟು ಕೆಟ್ಟ ವಸ್ತು ಆಗಿದೆ ಅಂದ್ರೆ ಖಂಡಿತವಾಗಿಯೂ ಊಹೆ ಮಾಡ್ಲಿಕ್ಕೂ ಸಾಧ್ಯತೆ ಇಲ್ಲ. ದಯಮಾಡಿ ಪೋಷಕರಾದಂಥವ್ರು ಯಾರೇ ಆಗಿರ್ಲಿ, ಕೇವಲ ಒಂದು 5-10 ನಿಮಿಷ ಅಷ್ಟೇ ಮೊಬೈಲ್ ಏನಾದ್ರೂ ಕೊಡ್ಬೇಕು ಹೊರತು ಹೆಚ್ಚಿನ ಸಮಯವನ್ನ ಕೊಡಬೇಡ್ರಿ. ಮಕ್ಕಳಿಗೆ ಇದರಿಂದ ಬಹಳ ಸಣ್ಣ ವಯಸ್ಸಿನಲ್ಲಿ ರೋಗ ರುಜಿನಗಳು ತೊಂದರೆ ಆಗ್ತಕ್ಕಂಥದ್ದಿದೆ. ಹಾಗಾಗಿ ನೀವೆಲ್ಲವೂ ಕೂಡ ಈ ಭಾಗದಲ್ಲಿ ಜಾತ್ಕರ್ಗಲ್ಲಿ ನೋಡು, ಆ ಮಕ್ಕಳು ಪ್ರೈಸ್ ಅನ್ನ ತೆಗೆದುಕೊಂಡ್ರು, ಅವೆಲ್ಲವೂ ಕೂಡ.
ಕಾರ್ಯಕ್ರಮದಲ್ಲಿ ಎಲ್ಲ ಅತಿಥಿಗಳಿಗೂ ಹಳದಿ ಕೆಂಪು ಶಾಲು ಹಾಕಿದ್ದು ಕನ್ನಡಾಂಬೆಯ ಕಾರ್ಯಕ್ರಮದಂತೆ ಭಾಸವಾಗುತ್ತಿತ್ತು. ನಂತರ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಹಾಗೂ ಮನೋರಂಜನೆ ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದಲ್ಲಿ ಪಟ್ಟಣದ ಸಿಆರ್ಪಿ ಮುಜ್ಕೀರ್ ಭಾಗೆ, ಗ್ರಾಮೀಣ ಸಿಆರ್ಪಿ ಶಹಾನ್ ವಾಜ್ ಪಟೇಲ್, ಮುಖ್ಯೋಪಾಧ್ಯಾಯ ರೇಷ್ಮಾ ಪಟೇಲ್, ಎಸ್ಡಿಎಂಸಿ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಜಾತ್ಗಾರ್, ಮೊಹಿಶಿನ್ ರೋಹಿಲೆ, ಡಾಕ್ಟರ್ ಬಾಬಾಜಾನ್ ಚಮನ್ ಶೇಖ್, ಮಕ್ಸುದ್ ಖುದಾವಂತ್, ಬೀರಪ್ಪ ಮುತ್ತೂರ್, ನಾಗಪ್ಪ ಬಿರಡಿ, ಎಸ್ಜಿ ಕೊಂಬಾರೆ, ಎನ್ವಿ ಮಠದ್ಕರ್, ಅಬೂಬ್ಕರ್ ಪಟೇಲ್, ಶಂಕರ್ ದಳವಾಯಿ, ಮಹಮ್ಮದ್ ಅಲಿ ಪಟೇಲ್, ಮರ್ಗೂಬ್ ಜಲಾಲ್ ಖಾನ್, ಶಿಕ್ಷಕರು, ಪಾಲಕರು ಇತರರು ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ಉಸ್ಮಾನ್ ಶಾ ಮಖಾಂದಾರ್ ನಿರೂಪಿಸಿದರು. Bureau report, KMM news, Belagavi.
Amar Khan, Amar Khan, Amar Khan collection में आओ, नई वैरायटी यहाँ पाओ, सबके लिए कपड़े हैं खास, अमर खान में खुशियां हैं पास। अमर खान, अमर खान।
Amar Khan collection, Khade Bazaar, Belgaum.